ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕನ್ನಡ ನುಡಿಯನ್ನು ನುಡಿದು ಈ ಮಣ್ಣಲ್ಲಿ ಮುತ್ತನು ತೆಗೆವ ಗಂಡು ಈ ಮಾಸಿನಳ್ಳಿ ಗಂಡು, ಮುತ್ತಿನ ಚೆಂಡು.
ಚಿತ್ರ, ಏನ್ ಡ್ಯಾನ್ಸು, ಏನ್ ಸ್ಟೆಪ್ಪು! ನಿನ್ನ ನೋಡ್ತಾ ಇದ್ರೆ, ನಿನ್ ಡ್ಯಾನ್ಸ್ ನೋಡ್ತಾ ಇದ್ರೆ, ಒಳ್ಳೆ ನವಿಲ್ ನವಿಲ್ ಕುಣಿದಂಗ್ ಕುಣಿತಾ ಇದೀಯ.
ನೋಡ್ತಾ ಇದ್ರೆ, ನೋಡ್ತಾ ಇದ್ರೆ
ನೀನ್ ಕುಣಿತಾ ಇದ್ರೆ, ನೀನ್ ಕುಣಿತಾ ಇದ್ರೆ ನಾನು ತಕ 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 ಅಂತ ಕುಣಿವಂಗಾಯ್ತದೆ.
ಹಾ, ಏ ಮುಂದಕ್ಕೆ ಕೇಳು. ನೀನು ತಕ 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 ಅಂತ ಕುಣಿಬೇಕು ಅಂತ ಅನ್ಸುತ್ತಾ? ನೀನೇನಾದ್ರು ತಕ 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 ಅಂತ ಏನಾದ್ರು ಕುಣಿದ್ ಬಿಟ್ರೆ ಸತ್ತೋಗಿರೋ ಹೆಣನು ಬಾಯ್ ಬಿಟ್ಕೊಂಡು ನೋಡ್ಬಿಡುತ್ತೆ.
ಏ, ಒಂದ್ಸತಿ ಕುಣಿದ್ ಬಿಡ್ತೀನಿ ನೋಡು.
ಕುಣಿ ನೋಡೋಣ.
ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ.
ಆಮೇಲೆ?
ಚಾಕ್ಲೇಟ್ ಕಣ್ಣಲ್ಲಿ ಒಡೆಯಲ್ಲ ಗೋರಿ, ಚಾಕ್ಲೇಟ್ ಕಣ್ಣಲ್ಲಿ ಒಡೆಯಲ್ಲ ಗೋರಿ. ಕನ್ನಡ ತಾಯಿಯ ನಮ್ಮವ್ವ, ಮಾಸ್ನಳ್ಳಿ ಜನರೇ ನಂಜೀವ. ಕನ್ನಡ ತಾಯಿಯ ನಮ್ಮವ್ವ, ಮಾಸ್ನಳ್ಳಿ ಜನರೇ ನಂಜೀವ. ಅರೆ ಒಡೆ ಚೆನ್ನ, ಅರೆ ಒಡೆ ಚೆನ್ನ, ಚೆನ್ನ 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 ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ನೋಡ್ದಾ ಹೆಂಗ್ ಕುಣಿದೆ?
ಅದೇನೋ ಅವತ್ತು ಮೊನ್ನೆ ದಿವಸ ಯಾರಿಗೂ ಕಾಣದಂತೆ ಯಾರಿಗೂ ಬಾಣದಂತೆ ಅಂತ ಆಡ್ಬಿಟ್ಟು ಇವತ್ ಯಾವ್ದು ಬೇರೆ ಹಾಡ್ತಿದ್ಯಲ್ಲ, ಇದ್ಯಾವ ತರ ಹಾಡು ಅಂತ?
ಅದು ಹಾಡು, ಇದು ಡ್ಯಾನ್ಸು. ಅದು ಹಾಡು, ಇದು ಡ್ಯಾನ್ಸು ಅಂತ.
ಅದು ಅಲ್ಲ, ನೀನು ಕೆಳಗೆ ಮೇಲೆ ನೆಗ್ರಿ ನೆಗ್ರಿ ಡ್ಯಾನ್ಸ್ ಮಾಡ್ತಿದ್ರೆ ಇಡೀ ಸ್ಟೇಜೇ ಗಡ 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 ಅಂತ ನಡುಕ್ತೈತೆ.
ಸರಿ, ಸದ್ಯ ಉದ್ರೋಲಿವಲ್ಲ.
ಆ ಮೊನ್ನೆ ಉದ್ರೋಯ್ತಿತ್ತು, ಮಳೆ ಬಂದ್ ಹೆಂಗೋ ನಿಲ್ಲಿಸ್ಬಿಡ್ತು.
ಹೌದಾ? ಸರಿ ಆಯ್ತು ಬಿಡು.
ಇಲ್ಲ ಅಂದ್ರೆ ಅದು ಬಿದ್ದೋಗೋದು. ಅಲ್ಲ, ನೀನ್ ಹಿಂಗೆ ನೆಗ್ರಿ ನೆಗ್ರಿ ಡ್ಯಾನ್ಸ್ ಮಾಡ್ತಿದ್ಯಲ್ಲ, ಏ ರೂಲ್ಸ್ರು ಬಿಡ್ತಾ ಇದ್ಯಾ? ನೀನು ಡ್ಯಾನ್ಸ್ ಮಾಡ್ತೀಯಾ? ನೋಡು, ಡ್ಯಾನ್ಸ್ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಪಡ್ಡೆ ಹುಡುಗರೆಲ್ಲ ಎದ್ದಿ ಎದ್ದಿ ನಿಂತ್ಕೊಂಡ್ ಮಾಡ್ಬೇಕು.
ಏನ?
ನಮಸ್ಕಾರನ.
ಹೌದಾ?
ಆಮೇಲೆ ಕುಂತಿರೋರು ನಿಂತಿರೋರೆಲ್ಲ ಎದ್ದಿ ಎದ್ದಿ ಮಾಡ್ತಾ ಇರ್ಬೇಕು, ಶಿಲ್ಪೆ ಹೊಡಿತಾ ಇರ್ಬೇಕು ಅಂದೆ.
ಏನು?
ಹಾ, ಅದು ಅಲ್ದೆ ನಾನು ರೋಡಲ್ಲಿ ಹೋಯ್ತಾ ಇದ್ರೆ ಪಡ್ಡೆ ಹುಡುಗರ್ದು ಎದ್ದಿ ಎದ್ದಿ ಮಾಡ್ತಾ ಇರ್ಬೇಕು.
ಹೌದಾ? ಹ್ಮ್ ಹಾ. ಏನೇ ನೀನು ಲೇ ತೆಗ್ದಿ ಬಿಟ್ಟೆ ಅಂದ್ರೆ
ಏ ಪಡ್ಡೆ ಹುಡುಗರ್ದು ಏನ್ ಎದ್ದಿ ಎದ್ದಿ ಮಾಡ್ತೈತೆ?
ಅಲ್ಲ, ಇವಳು ಹೋಯ್ತಾ ಇದ್ರ ಡ್ಯಾನ್ಸ ಮಾಡ್ತಾ ಇದ್ರೆ ಪಡ್ಡೆ ಐಕ್ಲೆಲ್ಲ ನೋಡ್ಕೊಂಡು ಎದ್ದಿ ಎದ್ದಿ ಕುಣಿಬೇಕಂತೆ.
ಆ ಆ ಆ ಆ ಏ
ಏ ನೀನ್ ಯಾವಳೆ ನೀನು?
ನಿಮ್ಮವ್ವ 6 ತಿಂಗಳಿಗೆ ಏನಾದ್ರು ಉದುರಿಸ್ಬಿಟ್ಲಾ ಅಂತ.
ಏ
ಅಲ್ಲ, 7 ಗಂಟೆ ತಾಳ್ಮೆನೇ ಇಲ್ಲ, ಉಂಡಾಡಿ ಗುಂಡನ್ ತರ ಬೆಳ್ಕೊಂಡನೆ ಅಷ್ಟೇ ಹೊರತು ಬುದ್ಧಿನೇ ಇಲ್ಲ.
ಅಲ್ಲ, ಇನ್ನೇನ್ ಪಾತ್ರದ ಹೆಸರು ಗುಂಡ ಅಲ್ವೇ?
ನಾನ್ ಹೇಳಿದ್ದು ಹುಡುಗರೆಲ್ಲ ಎದ್ದಿ ಎದ್ದಿ ಮಾಡ್ತಾರೆ ಅಂದ್ರೆ ನಾನು ರೋಡಲ್ಲಿ ಹೋಗ್ತಿದ್ರೆ ಸಾಕು, ಹುಡುಗರೆಲ್ಲ ನನ್ ನೋಡಿ ಅಂತ ಶಿಲ್ಪೆ ಹೊಡಿತಾರೆ, ಕಣ್ಣು ಹೊಡಿತಾರೆ.
ಹಾ ಈಗ ಹ್ಮ್ ಹ್ಮ್
ಹಪ್ಪಿ ತಪ್ಪಿ ನಾನೇನಾದ್ರು ದೊಡ್ಡ ಹೀರೋಯಿನ್ ಆಗ್ಬಿಟ್ರೆ ಇಲ್ಲಿರೋ ಪಡ್ಡೆ ಹುಡುಗರೆಲ್ಲ ನನ್ ಫ್ಯಾನ್ ಆಗ್ಬಿಡ್ತಾರೆ ಗೊತ್ತಾ?
ಹ್ಮ್ ಅಯ್ಯೋ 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 ಅಯ್ಯೋ, ನಿನ್ ಮಕ್ಕೆ ಏನಾರ ಒಡರೆ ಸರಿಯಾಗಿ ಹೊಡಿತೀನಿ ನೋಡು.
ಏ ನೀನು ಆ
ಮಕ್ಕೆ ಮಂಗಾರ್ತಿ ಎತ್ತ ಇಲ್ಲಿ ನೋಡಿದ್ರೆ ಹೊಸ್ಕೆರೆ ಏರಿ ಮೇಲೆ ಮೂರು ಉಳ್ಳ ಉಳು ಬಿಡ್ಬೇಕು.
ಎಷ್ಟ್ ಅಲ್ಲ, ನೀನೇನಾದ್ರು ಹೊಡೆದಿದ್ರೆ 3 ಮಕ್ಳು ಉದ್ರಿರುವು.
ಅಲ್ಲ ಕಣೆ, ನಿಮ್ಮಪ್ಪ ಹ್ಞೂ ಕಣೆ ಹೇಳು. ಅಲ್ಲ ಕಣೆ, ಲೇ ನಿಮ್ಮಪ್ಪ ಅಂದ್ರೆ ನಮ್ಮ ಮಾವ ಲೇ ಗುಂಡ ಬಾರ ಇಲ್ಲಿ, ಇವಳೇ ಕಲ ನಿನ್ನ ಹೆಂಡ್ತಿ, ಇವಳೇ ಕಲ ನಿನ್ನ ಹೆಂಡ್ತಿ ಅಂತ ಹೇಳಿ ಈ ಮನೆಯ ಬಿಟ್ಬಿಟ್ಟು ಗೊಟಕ್ ಅಂದ್ಬಿಟ್ಟ.
ಆ ಆ ಆ ಆ ಹ್ಮ್ ಆ ಹ್ಮ್ ಹಾ ಹಾ ಅಯ್ಯೋಯ್ಯೋ.
ಅದಕ್ಕೋಸ್ಕರ ಡೈಲಿ ಚೆನ್ನಾಗಿರ್ಲಿ ಅಂತ ಹಾಲು ಹಣ್ಣು ಎಲ್ಲ ತಂದು ಒಳ್ಳೆ ಇಲಾಖೆ ಹೊಸ ಸಾಕ್ತಂಗ್ ಸಾಕ್ತಾವನಿ.
ಹ್ಮ್ ಹ್ಮ್ ಹಾ ಲೋ ಗುಂಡಮ್ಮ ಮಾವ, ನೀನು ಬೆಳಗ್ಗೆ ಟೈಮು ಹಣ್ಣು ಹಾಲು ಎಲ್ಲ ತಂದ್ಕೊಟ್ರೆ ನೀನು ಬುಟ್ಟಿ ಬೀಳ್ತೀನಿ ಅಂತ ತಿಳ್ಕೊಂಡ್ಬೇಡ.
ಹಾ ಹಾ ಹಾ
ನಾನೇನು ಚಿಕ್ಕ ಹುಡುಗಿ ಅಲ್ಲ ಕಣಪ್ಪ, ನಾನು ಬೆಳೆದು ದೊಡ್ಡೋಳಾಗಿದ್ದೀನಿ.
ಹಾ
ನಾನು ಯಾರಿಗೆ ಮದ್ವೆ ಆಗ್ಬೇಕು, ಯಾರು ಮದ್ವೆ ಆಗ್ಬಾರ್ದು ಅಂತ ನನಗ್ ಗೊತ್ತಿದೆ. ಅದು ಅಲ್ಲದೆ ನಮ್ಮಪ್ಪ ನನ್ಗೆ ಹೇಳಿದಾನೆ, ನೀನ್ ಮೆಚ್ಚ ಹುಡುಗನ್ನೇ ನಾನು ಮದ್ವೆ ಮಾಡೋದು ಅಂತ. ಅದನ್ನೇ ಬಿಟ್ಟು ಈ ತರ ಎಲ್ಲ ಕನ್ಸೆಲ್ಲ ಕಾಣ್ಬೇಡ.
ಲೇ ಲೇ
ನಾನು ದೊಡ್ಡ ಹೀರೋಯಿನ್ ಆಗ್ಬೇಕು ಅಂತ ಕನ್ಸ್ ಕಾಣ್ತಾ ಇದ್ದೀನಿ ಕಣೋ ಮಾವ.
ಲೇ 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 ಚಿತ್ರ ಚಿನ್ನ,
ಹಾ ಏ ಜಾಸ್ತಿ ಸೋರ್ಬೇಡ, ಹೀಟು ಬಂದ್ಬಿಟ್ಟತೆ.
ಹಂಗೆಲ್ಲ ಅನ್ಬೇಡ ಕಣೆ, ನಾನೇ ನಿನ್ ಗಂಡ ಕಣೆ.
ಹೇಳು. ನೀನು ತಪ್ಕೊಂಡ್ರೆ ಹೊಟ್ಟೆನೆ ತಡಿತತೆ, ಇವನು ನನ್ ಗಂಡ ಅಂತೆ.
ಹ್ಞೂ ಕಣೆ. ಲೋ ಲೇ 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 ಲೇ, ಆಗ್ಲೂ ರಾತ್ರಿ ನನ್ ಚಿತ್ರನೇ ನನ್ನ ಹೆಂಡ್ತಿ, ನನ್ನ ಚಿತ್ರನೇ ನನ್ನ ಹೆಂಡ್ತಿ ಅಂತ ಕಣ್ವರ್ಸ್ತಾವ್ನಿ ಕಣೆ.
ಹಾ ಹೇಳು. ಹಾ ಕನ್ವರ್ಸ್ತಾ ಇದೆಯಾ?
ಹಾ ಹ್ಞೂ
ಕನ್ವರ್ಸೆ ಕನ್ವರ್ಸಿ ಈ ಡಪ್ಪ ಆಗಿದ್ಯಾ? ಇನ್ನೇನಾದ್ರೂ ಇದು ಮಾಡ್ಬಿಟ್ಟಿದ್ರೆ ಏನ್ ಕತೆನೋ ಏನೋ.
ಲೇ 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 ಲೇ, ಅದು ಅಲ್ದನೆ ಬಾಳೆ ತೋಟ, ತೆಂಗಿನ ತೋಟ, ಅಡಕೆ ತೋಟ, ಹಸಿನ್ ಫಾರ್ಮು, ಇವೆಲ್ಲವಕ್ಕೂ ನೀನೇ ಯಜಮಾನಿ ಕಣೆ.
ಹಾ ಹ್ಮ್ ಹ್ಮ್ ಓ ಹಾ ಹಾ
ತಕೋ ಹಾಲ ಕುಡಿ.
ಬಾಳೆ ತೋಟ ಅಂದ್ರೆ ಈಟೇ ಈಟು ಉದ್ದೈತಲ್ಲ ಬಾಳೆಹಣ್ಣು, ಆ ತೋಟವಾ?
ಏ ಇವಳು ಯಾರ ಇವಳುಲೇ, ನಮ್ ಬಾಳೆ ತೋಟದಲ್ಲಿ ಇಷ್ಟಿಷ್ಟು ಉದ್ದ ಬೇಕಲ್ಲ ಹೆಣ್ಣು.
ಹೇ ಆ ತೋಟದಲ್ಲಿ ಹೇ ನಿನ್ ಬಾಳೆಹಣ್ಣು ಗೊನೆ ನಾನು ನೋಡಿದೀನಿ.
ಹಾ
ಮೊನ್ನೆ ಇವನ್ ತೋಟದ ಹತ್ರ ನಾನು ಹೋಗಿದ್ದೆ, ಏನೋ ಫಸ್ಲು ಚೆನ್ನಾಗ್ ಬಿಟ್ಟೈತೇನೋ, ಒಂದ್ ಬಾಳೆಹಣ್ಣು ಕಿತ್ಕೊಂಡ್ ತಿನ್ನೋಣ ಅಂತ ಹೋದ್ರೆ ಮರ ನೋಡಿದ್ರೆ ಗಾತ್ರ ಪೀಟೆ ಉದ್ದನೆ ಬಾಳೆಹಣ್ಣಿರೋದು.
ಹ್ಮ್ ಹ್ಮ್ ಅಯ್ಯೋ ನಿನ್ನಲೇ, ನೀನೇನ ನೀನಲೇ, ನೀನೇನ ನೀನಲೇ, ಮದುವೆ ಆಗುಮ ಅಂತ ಬಂದ್ರೆ ನೀನ್ ಇನ್ನೇನೇ ಹೇಳ್ತೀಯ?
ಅದು ಅಲ್ದೆ ಅದೇನೋ ನೀನು ಇಲಾಖೆ ಐತೆ ಅಂತೀಯಲ್ಲ, ಹಾಸನ ಎಮ್ಮೆನ ನಾನೇನ್ ಮೇಯ್ಸೋದಕ್ಕೆ ನಿನ್ ಮನೆ ಹಾಳು ಅನ್ಕೊಂಡಿದ್ಯಾ? ನೋಡೋ ಮಾವ, ಇವತ್ತಲ್ಲ ನಾಳೆ ದೊಡ್ಡ ಹೀರೋಯಿನ್ ಆಗೋಳು. ಈ ಊರಿನ ಜನ ಎಲ್ಲ ಇಡೀ ಪ್ರಪಂಚನೇ ನನ್ ಫ್ಯಾನ್ ಆಗ್ತಾರೆ ಗೊತ್ತಾ?
ಹೌದಾ?
ಅದನ್ನ ಬಿಟ್ಟು ಹೋಗಿ ಹೋಗಿ ಈ ಮುದಿ ಮುಂಡದಕ್ ಮದ್ವೆ ಆಗಕ್ಕೆ ನನ್ಗೆ ದೊಡ್ಡ ಬಿದ್ದದ?
ಲೇ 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 ಲೇ, ನಾನ್ ಯಾವಾಗ್ಲೂ ಹೀರೋ ಕಣೆ, ಜೀರೋ ಅಲ್ಲ ಕಣೆ. ಲೇ ಹಂಗ ಅನ್ಬೇಡವೆ, ನಾನೇ ನಿನ್ ಗಂಡಾಗುನು ಕಣೆ.
ಹೌದೌದು, ನಿನ್ ಗಂಡನೋ ಗುಂಡಾಡಿ ಗುಂಡನೋ ನನಗೂ ಚೆನ್ನಾಗ್ ಗೊತ್ತಿದೆ. ಮೂರ್ ಮುದ್ದೆ ತಿಂದ್ರೆ ಸಾಕು, ಆ ಕಡೆ ತಿರ್ಕಂಡ್ರೆ ಈ ಕಡೆ ತಿರ್ಗೋದಿಲ್ಲ ಅಂತಾನೆ.
ಲೇ
ಲೋ ಮಾವ ಲೋ ಮಾವ ಅಂದ್ರು, ಏ ಹೋಗಮ್ಮಿ ಆ ಕಡೆ ಅಂತಾನೆ.
ಏ ನಾನು ಗಂಡರ ಗಂಡ, ಗುಂಡರ ಗುಂಡ, ಕೀರ್ತಿ ಪ್ರಚಂಡ, ಈ ಗುಂಡ ಕಣೆ.
ಆ ಆ ಆ ಮೇಲು ಕೊಡ್ಕೋಬೇಡ, ಆಮೇಲೆ ಗಂಡಸ್ತನೇ ಹೊಂಟೋಯ್ತೈತೆ.
ಆಯ್ತು ನಿನ್ನ
ಏನೇನೋ ಪ್ರಚಂಡನೆ, ಆದ್ರೂ ಕಿಲಾಡಿ ಗುಂಡ.
ಹಾ,
ಬಾಯಿ ಮುಚ್ಚೋ ಬಂಡ, ನೀನೊಬ್ಬ ದಡ್ಡ ಪಿಂಡ. ಲೋ ಲೋ ಕಿಟ್ಟಿ, ಆಲ ಡೈಲಿ ಗಟ್ಟಿ ಆಲ ತಕೊಂಡೋಗ್ ತಕೊಂಡ್ ಕುಡ್ದಲ್ಲ, ಎಲ್ಲ ದುಡ್ಡು, ಎಲ್ಲಿ ದುಡ್ಡು?
ಗುಂಡಣ್ಣ ಸ್ವಲ್ಪ ತಡ್ಕೋ, ಮ್ಯಾಲೆ ಬತ್ತಿಯಲ್ಲ ಕೊಡ್ತೀನಿ. ನಾನು ಹೊಡೆದಿರೋರೆಲ್ಲ ಕೊಡುಕಿಲ್ವೇ?
ಏನ?
ಬಟ್ಟೆ ಒಲಿ ಮಿಷಿನ್ ದುಡ್ಡ
ಹಾ, ಹಂಗನ್ನು ಹೊಡ್ದು ಹೊಡ್ದು ಮೂಳೆಲ್ಲ ಸಮದೋಗೈತೆ.
ಅವ್ರು ಕೊಟ್ರೆ ನಾನು ನೀನು ಕೊಡ್ತೀನಿ. ನಾನೇನು ಹಾಲು ಋಣ ಮಡಿಕೊಂಬಿಟ್ಟನೆ? ಆದ್ರೂ ಚಿತ್ರ ನಿನ್ ಮೊನ್ನೆ ಬಟ್ಟೆ ಕೊಟ್ಟಲ್ಲ, ಅಳತೆ ಕೊಡುಕಿಲ್ವೇ?
ಅಯ್ಯೋ ಕಿಟ್ಟಿ, ನಾನು ನಿನಗ್ ನೋಡ್ಬೇಕು ಅಂತಾನೆ ಬರ್ತಿದ್ದೆ, ಆದ್ರೆ ಈ ಬೆಕ್ಕು ಅಡ್ಡ ಬಂದಂಗ್ ಬಂದ್ಬಿಟ್ಟ. ಅದಿರ್ಲಿ, ನೀನು ರಚಿತಾ ರಾಮು, ಐಶ್ವರ್ಯ ರೈ, ಈ ದೀಪಿಕಾ ಪಡ್ಕೊಣೆಗೆಲ್ಲ ಅದೇನೋ ಕಿಂಡಿ ಇಟ್ಟು ಹೊಲಿತೀಯ ಅಂತಲ್ಲ, ಅದೇ ತರ ನನಗೂ ಹೊಲಿಬಾರ್ದಾ?
ಅಯ್ಯೋ ನನ್ ಚಿತ್ರ
ಲೇ ಚಿತ್ರ, ಲೇ ಚಿತ್ರ, ಲೇ ಲೇ ಬಟ್ಟೆ ಹೊಲ್ಸ್ಕೊಳ್ಳೋದು ಮೈ ಮುಚ್ಚುಕೆ ಕಣೆ, ಮೈ ತೋರ್ಸೋಕಲ್ಲ.
ಏನು? ಹಾ, ಲೋ ಮಾವ, ಈಗಿನ ಕಾಲದಲ್ಲಿ ಮೈ ಮುಚ್ಕೊಂಡ್ರೆ ಯಾರನ್ನೂ ಹೀರೋಯಿನ್ ಮಾಡಲ್ಲ. ಈ ರೀತಿ ಫ್ಯಾಷನ್ ಆಗಿ ಹಾಕೊಂಡ್ರೆ ದೊಡ್ಡ ಹೀರೋಯಿನ್ ಆಗೋದು ಗೊತ್ತಾ?
ಗುಂಡಣ್ಣ, ನಿನ್ಗೇನೋ ಗೊತ್ತು ಹುಡುಗಿರಿ ಫ್ಯಾಷನ್ನು. ನೀನುವೆ ಹಾಕ ಒಯ್ತೀಯ, ಪ್ಯಾಂಟು ಶರ್ಟ್ ಹಾಕ ಹೋದ್ರೆ ನಿನ್ನ ಯಾವ ನಾಯಿನೂ ಮೂಸುದಿಲ್ಲ.
ಹೌದು.
ಅದೇ ನನ್ ಚಿತ್ರ. ಆಹಾ, ಅರ್ಧ ಸುಮ್ಮನೆ ನಿಂತ್ಕಲ್ಲ, ಆಯ್ತು ತಗೋಬೇಕು.
ಏ ಆಯ್ತು ತಕೋ.
ಅರ್ಧಂಬರ್ಧ ಚಡ್ಡಿ ಕಂದು, ಆಹಾ ಲಿಪ್ಟಿಕ್ ಹಾಕೊಂಡು ಕುಲ್ಕಿಸ್ಕೊಂಡ್ ಕುಲ್ಕಿಸ್ಕೊಂಡು ಹೋಯ್ತಾದ್ರೆ ವಾಜ್ರು ಗುರುನು ಜೋಲ್ ಸುರ್ಕೊಂಡು ನೋಡ್ತಕ್ಕಲ್ಲ.
ತಗ್ದಿ ಮಕ್ಕ ಹೊಡ್ದೆ ಅಂದ್ರೆ ಉಂಡಿರುವ ಅನ್ನ ಕಕ್ಬಿಡ್ಬೇಕು ನನ್ನ ಮಗನೇ.
ಲೇ ಲೇ ಲೋ, ದೂರ ನಿಂತ್ಕ ಮಾತಾಡ್ಲಾ, ಇದೇನು ಹಿಮಾಲಯ ಪರ್ವತ ಬಂದಂಗ್ ಬತ್ತೀಯಲ್ಲ.
ಅಲ್ಲ ಕಲ, ನೀನ್ ಟೈಲರ್ ಆಗಿ ಕಂಡಿ ಬುಟ್ಕಂಡು ಕಿಂಡಿ ಕಾಣುವಂಗೆ ಬಟ್ಟೆ ಹೊಲ್ದ್ರೆ ಅಲ್ಲ ಕಲ, ಹೆಣ್ಣೈಕ್ಳೆಲ್ಲ ಸಾರಿ ಗಂಡ ಐಕ್ಳೆಲ್ಲಾರುವೆ ಕಣ್ ಬುಟ್ಕೊಂಡ್ ನೋಡ್ಬೇಕಂತೆ, ಪಡ್ಡೆ ಐಕ್ಳೆಲ್ಲ ಎದ್ದೋಗ್ಬೇಕಂತೆ. ಮಕ ಮುಸುಡಿ ನೋಡು ಲೇ, ಟೈಲರ್ ಆಗಿ ಅಚ್ಚುಕಟ್ಟಾಗಿ ನಾಜೂಕಾಗಿ ಬಟ್ಟೆ ಹೊಲಿ, ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಬಟ್ಟೆ ಹೊಲಿಬೇಡ.
ಅಯ್ಯೋ ಅಯ್ಯಯ್ಯಯ್ಯೋ, ಹೋಗಿ ಹೋಗಿ ಆ ಬಡಪಾಯಿ ಮೇಲೆ ಯಾಕೆ ನೀನ್ ಜಗಳ ಅಂತ?
ಹಾ ಹಾ
ಅಲ್ಲ, ನಾನು ದೊಡ್ಡ ಹೀರೋಯಿನ್ ಆಗ್ಬೇಕು, ದೊಡ್ಡ ಸಂಪಾದನೆ ಮಾಡ್ಬೇಕು ಅಂತ ನಾನು ಏನೇನೇನೋ ಆಸೆ ಇಟ್ಕೊಂಡು ಅವನ ಹತ್ರ ಬಟ್ಟೆ ಹೊಲ್ಸಕ್ ಹೋಗ್ತಿದ್ದೀನಿ. ಹೋಗಿ ಹೋಗಿ ಅವ್ನಿಗೆ ಎದುರಿಸ್ತಾ ಇದೆಯಲ್ಲ, ಬಾಯ್ ಕಡೆ.
ಅಯ್ಯವ್ವ.
Don't worry ಚಿತ್ರ, ಅವನಿಲ್ದರೆ ನಾನಿಲ್ವೇ, ನಿನ್ನ ಹೀರೋಯಿನ್ ಮಾಡೇ ಮಾಡ್ತೀನಿ.
ಹ್ಮ್. ಏನಕ್ಕೆ?
ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಸ್ಟಿಚ್ ಹಾಕಿ, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಬಾಗ್ಲು ಬಿಟ್ಟಿ ನಿನ್ನ ದೊಡ್ಡ ಹೀರೋಯಿನ್ ಮಾಡೇ ಮಾಡ್ತೀನಿ ನಾನು.
ಆ ಆ
ಲೇ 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 ಲೇ
ಆದ್ರೆ ಅಳತೆ ತಕತ್ತೀನಿ, ಸುಮ್ನಿರ್ಲ. ನೀನ್ ಯಾಕ್ಲ ಹಿಂಗ್ ಪತ್ರ ಗುಟ್ಟೋ ಗಾಡಿ? ಆದ್ರೆ ಅಳತೆ ಕೊಡುಕಿಲ್ಲ ಚಿನ್ನ.
ಅಯ್ಯೋ ಕಿಟಿ, ನೀನ್
ಲೇ, ಅಳ್ತೆ ತಕ್ಕಂದಿಯ? ಅದ್ ಹೆಂಗ ತಕ್ಕಂದಿ ನೀನು? ಅದ್ ಹೆಂಗ ತಕ್ಕಂದಿ? ಆ ತಕಲ್ಲ, ನಂದ ಅಳ್ತೆ ತಕೋ.
ಲೋ ಲೋ, ಸುಮ್ಮನೆ ನಿಂತ್ಕಲ್ಲ, ಪರ್ವತ ಬಂದಾಗ ಬರ್ಬೇಡ.
ಏ ನಂದ ಅಳ್ತೆ ತಕಲ್ಲ.
ಲೋ, ನಿಂತಾಕ ನಾನು ಲೇಡೀಸ್ ಟೈಲರ್ ಕಲ, ನಿನ್ಗೆ ಹಂಗೂ ಹೊಲಿಲೇಬೇಕು ಅಂದ್ರೆ ಲೋ ಹೊಸ್ಕೆರೆ ನಾಗಣ್ಣ ತಗೋಗು, ಒಂದ್ಸರಿ ಸಾಮಿಯಾನ ತಗೋಬಾ.
ಹಾ ಹಾ ಅಯ್ಯಯ್ಯಯ್ಯ ಲೇ.
ನಿನ್ಗೆಲ್ಲ ಸಾಕಾದದು ಬ್ಲೌಸ್ ಪೀಸು.
ಹಾ
ನಾನು ಹೊಲಿದು ಬರೀ.
ಹ್ಮ್
ಹಲೋ, ನನ್ ಚಿತ್ರಂಗೆ ಕಲ
ಹ್ಮ್
ಅವನು ಲಗೇಜ್ ಆಟ ಓಡಿಸ್ಬೋದು, ಆದ್ರೆ ನನ್ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾನೆ.
ಹ್ಮ್
ಅವನ್ ಗಾಡಿ ಕುಟು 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 ಅಂತ ಹೋಗ್ಬೋದು, ಆದ್ರೆ ನನ್ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ ಗೊತ್ತಾ? ಅವನು ಎರಡು ಮಕ್ಳು ತಂದೆ ಆಗಿರ್ಬೋದು, ಆದ್ರೆ ಹೆಂಡತಿ ಮಕ್ಳಿಗಿಂತ ಗಾಢವಾದ ಪ್ರೀತಿ ನನ್ ಮೇಲೆ ಇಟ್ಕೊಂಡವನೆ ಗೊತ್ತಾ?
ಹೌದಾ?
ಅದನ್ನು ಹೋಗಿ ಹೋಗಿ ಆ ಬಡಪೆ ಮೇಲೆ ಜಗಳ ಮಾಡ್ತಿದ್ಯಲ್ಲ. ಬಾ, ನಿನ್ಗೆ ಯಾವ ಯಾವ ತರ ಅಳತೆ ಬೇಕೋ ಆ ತರ ಅಳತೆ ನಾನು ಕೊಡ್ತೀನಿ, ತಗೋ.
ನಾನ್ ತಗತೀನಿ.
ಅಯ್ಯೋ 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 ಲೇ ಬಾಯ್ಲಿ ಕಡ ಲೇ ಚಿನ್ನಾಲಿ,
ಅವನೆಲ್ಲ ಚಿನ್ನಾಲಿ ನಾನು.
ನೀನೇಕನ್ ಹೇಳು, ಅವನಿಗೆ ಚಿನ್ನಾಲಿ ನನ್ನ ಮಗನೇ ಅಂತ ಬೈದೆ.
ಹಾ
ಲೇ ಚಿನ್ನಾಲಿ, ಹೆಂಗೆ ಹೆಂಗ್ ಬೇಕು ಹಂಗ ಹಂಗ ಅಳತೆ ತಕಬಿಡಕ್ಕೆ.
ಹಾ ಹೇಳು. ಹಾ,
ಇದೇನ್ 30-40 ಸೈಟ್ ಅಲ್ಲ ಮನೆ ಕಟ್ಟಕ್ಕೆ.
30-40 ಸೈಟಾ? ಹಾ,
ಲೇ ಅವನು ಅವಳು ನನ್ನ ಹೆಂಡತಿಯಾಗಳು ಗೊತ್ತೇ, ನನ್ನ ಹೆಂಡತಿಯಾಗಳು.
ಏ ಕೈ ಎಲ್ಲ ಹೋಯ್ತೈತೆ, ಅಮುಕ್ ಬಿಡ್ತೀನಿ. ಹ್ಞೂ.
ಅದಕ್ಕೋಸ್ಕರ ಏ ಮುಟ್ತಾನೆ ತಕೋ, ಏನಾರ ಮುಟ್ಟಕ್ಕೋದ್ರೆ ಕಟ್ಟು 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 ಕಟ್ ಮಾಡ್ಬಿಡ್ತೀನಿ.
ಏನ್ ಕಟ್ ಮಾಡಿಲ್ಲ ಅಪ್ಪ, ನಾನೇನು ಅನ್ಕೊಬಿಟ್ಟೆ.
ಲೇ ನಿನ್ ಕೈನ ವಾಲಿಯಕ್ಕೆ ಕೈ ಇರೋಕ್ಕಿಲ್ಲ, ತೊಳಿಕ್ಕೂ ಕೈ ಇರೋಕ್ಕಿಲ್ಲ, ಹಂಗ್ ಮಾಡಾಕ್ಬಿಡ್ತೀನಿ.
ಕಾನ್ಸ್ ಕಾಣ್ದಾರು ನೀನ್ ಹಂಗೆ ನೋಡ್.
ಹಾ ಹಾ
ಚಿತ್ರ, don't worry, ಇವ್ನಿದ್ರೆ ನಂಗೆ ಅಳತೆ ತಗೋ ಕಾಯ್ತಾ ಇಲ್ಲ.
ಆ
ಹಾ ಏ
ಬರ ಸೈಡ್ಗೆಲ್ಲ.
ಏ ಅಯ್ಯೋ ಮಾವ,
ನಾಳೆ ಸಾಯಂಕಾಲ ನಾಳೆ ಸಾಯಂಕಾಲಕ್ಕೆ ಲೇ ಸುಮ್ನಿರ್ಲ.
ಹೋಗ್
ಏ, ಬಾಯ್ಲಿ.
ನಾಳೆ ಸಾಯಂಕಾಲಕ್ಕೆ ಅದೇ ನಮ್ಮ ಮನೆ ಮೇಲೆ ಒಂದ್ ಕತ್ಲೆ ರೂಮ್ ಅದಲ್ಲ, ಅಲ್ಲಿಗೆ ಬಂದ್ಬಿಡು.
ಕತ್ಲೆ ರೂಮ್ಗೆ?
ಹ್ಮ್.
ಅದ್ಯಾಕೆ ಕತ್ಲೆ ರೂಮ್ಗೆ ಬರ್ಬೇಕು?
ಆಗ್ಲಿ ಅಳತ ತಗೋಕೆ ಫೋಟೋ ಹೊಡಿಕೆ ಸೊರೋಗುದು.
ಓ, ಹಂಗ?
ಹ್ಮ್.
ನೋಡು, ನಮ್ಮ ಮಾವ ಅಳ್ತೆ ತೊಳೋದಕ್ಕೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದಾನೆ. ನೀನ್ ಹೇಳ್ದಂಗೆನೆ ಕತ್ಲೆ ರೂಮಿಗೆ ಬಂದ್ಬಿಡ್ತೀನಿ. ಅಲ್ಲಿ ಯಾವ ಯಾವ ತರ ಬೇಕೋ ಯಾವ ಯಾವ ತರ ನೀನ್ ಅಳ್ತೆ ತಗೊಂಡ್ಬಿಡು.
ಅಯ್ಯೋ ಚಿತ್ರ, ನೀನ್ ಇಷ್ಟು ಹೇಳಿದ್ರು ಸಾಕ್ ನನ್ಗೆ,
ಲೋ ಲೋ ಲೋ
ಆ.
ನಾನ್ ಇನ್ನೂ ಹೆಚ್ಚಾಗೆ ತಗೋತೀನಿ.
ಲೇ ಕಂತ್ರಿ ನನ್ ಮಗನೇ ನಡಿ, ನೀನೇನ್ ಅಳತೆ
ಏನ?
ಚಿತ್ರ
ತಕದು?
ಹಾ, ಬಾಯ್.
ಬರ್ಲೆ, ಬಾಯ್ ಬಾಯ್ ಬಾಯ್.
ಲೋ ನಿನ್ ಕೈಲಿ ಅಳತೆ ತಕೊಳಕ್ಕೆ ಸರಿ, ಅಳತೆ ತಕಕ್ ಬಂದನಂತೆ. ಅಳತೆ ತಕಕ್ಕೆ ಅಲ್ಲ, ಹಾಲ್ ಹಾಕ್ಸ್ಕೊಂಡ್ ದುಡ್ಡು ಕೊಡಕ್ಕೆ ಸಾಧ್ಯ ಇಲ್ಲ ಇವನ್ ಕೈಲಿ, ಆಯ್ತಾ ಇಲ್ಲ. ಇವನ್ ಅಳತೆ ಬೇರೆ ತಕಂದ್ರಂತೆ. ಲೇ, ನಮ್ಮೂರ ಹೆಂಗಸ್ರು ಎಲ್ಲ ಕೈಲೆಲ್ಲ ಕರ್ಸಿ ಮಕ್ಕ ಒಡ್ಸ್ ಕಳ್ಸ್ಕೊಳ್ತೀನಿ, ಹೋಗ ಹೋಗ.
ಆ, ಗುಂಡಾರಿ ಗುಂಡ ಮಾವ, ಹೀಗೆ ನಿಂತ್ಕೊಂತೀಯೋ ಇಲ್ಲ ನನ್ ಜೊತೆ ಅಡ್ಗೆ ಮಾಡೋದಕ್ಕೆ ಸಹಾಯ ಮಾಡಕ್ ಬರ್ತೀಯೋ?
ಹಾ ಹ್ಮ್ ಅಯ್ಯ ಅಯ್ಯ, ಏ ಯಾರಿಗೆ ಬೇಕು ಊಟ?
ಹಾ ಹಾ.
ಬೆಳಗ್ಗೆ ಬೆಳಗ್ಗೆ ಗಟ್ಟಿ ಗಟ್ಟಿ ಎಲ್ಲ ಕುಡ್ದು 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 ಹೊಟ್ಟೆ ತುಂಬೋಗದೆ.
ಹ್ಮ್ ಹ್ಮ್.
ಬಾ, ಒಂದು ಪ್ರೇಮದ ಆಟ ಆಡೋಣ.